ಈ ನಮ್ಮ ಅರ್ಜುನ ಆನೆ ಅಂತೂ ದಸರಾದಲ್ಲಿ ಅದು ತಲ್ಲಿರೋದು ನೋಡಿ, ನನಗೆ ಗೊತ್ತಿರೋದು 2-3 ಸರಿ ಮಾತ್ರ. ಮಸ್ತಲ್ಲಿದ್ದಾಗ ಅಲ್ಲೇ ಅದು ಲಕ್ಷ್ಮೀನೋ ಚೈತ್ರನೋ ಯಾವ ಆನೆ ಇರ್ತಿತ್ತಲ್ಲ ಹೆಣ್ಣಾನೆ ಪಕ್ಕದಲ್ಲಿ, ಅದು ಹೆಣ್ಣಾನೆ ಇರಲಿಲ್ಲ ಅಂದರೆ ಅದಕ್ಕೆ ಒಂಥರ ಆಡೋದು. ನಾನು ನೋಡಿದಾಗ ಇವನ್ ಕೆಲವೊಂದು ಹೆಣ್ಣಾನೆಗಳು ಕೂಡ ಮಸ್ತಲ್ಲಿದ್ರೆ ಕೋಆಪರೇಟಿವ್ ಮಾಡ್ತವೆ. ಬಟ್ ಆ ಟೈಮಲ್ಲಿ ಆ ಹೆಣ್ಣಾನೆ ಕೂಡ ಹೀಟಲ್ಲಿ ಇರಬೇಕು, ಅಂದರೆ ಅದು ಕೋಆಪರೇಟಿವ್ ನೇಚರಲ್ಲಿ ಇರಬೇಕು. ಆಮೇಲೆ ಅದಕ್ಕೆ ಹೆಣ್ಣಾನೆ ಅಲ್ಲೇ ಅರಮನೆಯಲ್ಲೇ ಕ್ರಾಸ್ ಮಾಡಿದೆ. ಆಮೇಲೆ ಅರಮನೆಯಲ್ಲಿರೋ ಒಂದು ಹೆಣ್ಣಾನೆಗೂ ಕ್ರಾಸ್ ಮಾಡಿದೆ. ಅದಕ್ಕೆ 2-3 ಸರಿ ಕ್ರಾಸ್ ಮಾಡಿರೋ ಉದಾಹರಣೆ ನಮ್ಮ ಅಭಿಮನ್ಯು ಕ್ಯಾಂಪಲ್ಲಿ. ಅದಕ್ಕೆ ಎರಡು ಸರಿ ಒಂದೇ ದಿನಕ್ಕೆ 2 ಸರಿ ಕ್ರಾಸ್ ಮಾಡ್ಬಿಡು. ಹೆಣ್ಣಾನೆಗಳು ಬೇಕು. ಫಾರ್ ಎಕ್ಸಾಂಪಲ್ ಗಜೇಂದ್ರ ಮಸ್ತಲ್ಲಿತ್ತು ಅಂದ್ರೆ ಯಾರು ಅದ್ರ ಮನುಷ್ಯ ಅನ್ನೋನೇ ಮುಂದಕ್ಕೆ ಹೋಗಲ್ಲ, ಅಷ್ಟು ಹೆದರ್ತಾರೆ. ರಾಜೇಂದ್ರ ನೀನು ಕಾಡನೇ ನೋಡಿದ್ದು, ಅದು ಕ್ಯಾಂಪ್ ಹತ್ರ ಮತ್ತಿಗೂಡ ಹತ್ರನೇ ನೋಡಿದ್ದು ಅದು.
ನೀವು ನೋಡಿದ್ರ?
ನಾನೇ ಇದ್ದೆ ಆಗ.
ಏನಾಯ್ತು?
ಅದಕ್ಕೆ ಚೈನ್ ಇತ್ತು. ಇವರು ಕಾಡಿಗೆ ಒಳಗೆ ಬಿಟ್ಟಿದ್ದಾರೆ ಒಂದು 7-8 ಗಂಟೆಗೆ ರಾತ್ರಿ, ಒಂದು 10-11 ಗಂಟೆಗೆ ಸೌಂಡ್ ಆಗಿದೆ. ಅದು ಚೈನ್ ಏನಾಗಿದೆ, ಅದು ಈ ಥರ ಮರಕ್ಕೆ ಹಿಂಗೆ ಸಿಕ್ಕಾಕೊಂಡ್ಬಿಡಿ ಓಡಕ್ಕೆ ಬಂದಿಲ್ಲ, ಮುಗ್ಗರ್ಸಿದೆ, ಅದು ಬಂದು ಹೊಟ್ಟೆ ಹೊಡಿತು, ಹೊಟ್ಟೆನೇ ರಂಗ ಅಂತ ಅಷ್ಟೇನೆ ಅದ್ರ ಹೆಸರು. ಅದಕ್ಕೆ ಅಲ್ಲಿ ಅದ್ರ ಸುಮಾರು ಸ್ಟೋರಿಗಳಿವೆ ಅದ್ರ. ಅವನು ಬಂದು ಇದು ಏನು ರೋಡ್ ಏನು ಹಿಂಗೆ ಕ್ರಾಸ್ ಮಾಡ್ತಾ ಇದೆ ನೋಡಿ, ಕರೆಕ್ಟ್ ಡೈರೆಕ್ಟ್ ಹಿಟ್ ಅದು. ಅದು ಏನಾಗಿದೆ ಹಿಂಗೇನು ಹಿಂಗೆ ರೋಡ್ಗೆ ಕಾಣಲ್ಲ ಸರ್ ಆನೆ
ಒಂದು ಪವಾಡ ನೀವು ಹೇಳಿದ್ರ, ಭೀಮಾ ಮಾಡಿದ್ರೆ ಅದು ಏನು ಸರ್?
ಹಾಂ, ಬಟ್ ಹೇಳ್ತೀನಿ ನೋಡಿ, ಅದು ಪೂರ್ತಿ ಇಡೀ ಬಾಡಿ ಎಲ್ಲ ಕಡೆ ಸ್ಕ್ರ್ಯಾಚಸ್ ಮಾರ್ಕ್ ಇದೆ. ಈಗಲೂ ಅದು ನೋಡಿದ್ರೆ ನೀವು ಎಲ್ಲ ಕಡೆ ಸ್ಕ್ರ್ಯಾಚ್ ಅಂದರೆ ವಾಸಿಯಾಗಿ ಅಷ್ಟು ಆ ಲೆವೆಲ್ ಉಳಿದಿದೆ, ಅಂದರೆ ಎಷ್ಟು ಡೀಪ್ ಆಗಿತ್ತು ಅದಕ್ಕೆ. ಸೊ ಅದು ಪೂರ್ತಿ ಅದರ ರೆಕ್ಟಮ್ ಎಲ್ಲ ಫುಲ್ ಓಪನ್ ಆಗಿತ್ತು, ಬಾಲ ಎಲ್ಲ ಕಟ್ಟಾಗಿತ್ತು, ಆಮೇಲೆ ಹೊಟ್ಟೆ ಹತ್ರ ಇಂಜುರಿ ಆಗಿತ್ತು, ಸೊಂಡ್ಲ ಹತ್ರ ಕಟ್ಟಾಗಿತ್ತು. ಬಟ್ ರೆಕ್ಟಮ್ ಒಳಗಡೆ ಇಂಟೆಸ್ಟೈನ್ ಹೊರಗಡೆ ಒಳಗಡೆ ಹಿಂಗೆಲ್ಲ ಟ್ರಿಮ್ ಆಗಿತ್ತು. ಅದು ಹಿಂಗೆ ಏನು ಹೊಡೆದಿತ್ತು ನೋಡಿ ಹಿಂದ್ಗಡೆ ಹಿಂಗೆ ಓಪನ್ ಆಗಿತ್ತು, ತಲೆನೇ ಹೋಗ್ಬಿಡೋದು, ಅಷ್ಟು ಆ ಲೆವೆಲ್ ಓಪನ್ ಆಗಿತ್ತು. ಬಂದು ಬಿದ್ದೋಯ್ತು ಆನೆ ಕ್ಯಾಂಪ್. ನಾನು ಇಬ್ಬರು ಯಾರು, ಒಬ್ಬ ರಾಜು ಮತ್ತು ಒಬ್ಬ ರಾಧಾ ಅಂತ ಇಬ್ಬರು ಹುಡುಗರನ್ನ ನನ್ನ ಲೈಫ್ ಲಾಂಗ್ ಮರೆಯಲ್ಲ ನಾನು. ಆನೆಗೆ ಎಷ್ಟು ಫೋಬಿಯಾ ಇದೆ ಅಂದರೆ, ನಮ್ಮ ಗೋಪಾಲ್ ಸ್ವಾಮಿ ಇದಾನಲ್ಲ, ಈ ಗೋಪಾಲ್ ಸ್ವಾಮಿನ ತಗೊಳ್ಳಿ ನೀವು ಇದ್ನಲ್ಲ, ಅವನಿಗೆ 500 kg ಮೇಲೆ ಒಂದು ಎಕ್ಸ್ಟ್ರಾ ಮೂಟೆ ಹಾಕಿದರೆ ಬೇದಿ ಮಾಡ್ಕೊಂಡ್ಬಿಡೋನು. ಆ ಮೂಟೆ ತೆಗೆದ ತಕ್ಷಣ ನಾರ್ಮಲ್ಲು. ಅವನಿಗೆ 2-3 ಸರಿ ನಾವು ಬೇಕು ಅಂತಲೇ ಒಂದು 600 kg ಹಾಕಿದರೆ ಅಲ್ಲಿವರೆಗೆ ಹೋಗೋದು, ಹೋಗಿ ಬೇದಿ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡೋದು. ಆದ್ರೆ ಒಂದು 10 ನಿಮಿಷ ಟೈಮ್ ತೊಗೊಂಡ್ಬಿಡೋನು, 10 ನಿಮಿಷ ಟೈಮ್ ತೊಗೊಂಡ್ಬಿಡೋನು. ಆದ್ರೂ ಬಿಡ್ತಿರ್ಲಿಲ್ಲ ಅವನ್ನ ನಾವು. ಸೊ ಗೋಪಾಲ್ ಸ್ವಾಮಿ ಅವನಿಗೆ ಏನಾಯಿತು, ಅದೊಂದು ಫೋಬಿಯಾ, ನನಗೆ ಮೈ ಮೇಲೆ ವೇಟ್ ಹಾಕಿದ ತಕ್ಷಣ ನಾಟಕ ಆಡ್ಬಿಡೋನು. That's called ನೋಡಿ ಸೈಕೋಸೊಮ್ಯಾಟಿಕ್. ಅದು ನಾಟಕ ಮಾಡಿ ಬೇದಿ ಮಾಡ್ಕೊಂಡ್ಬಿಡೋನು. ಇದು ಯಾಕೆ ಹಿಂಗೆ? ಸೊ ಅದು ಸೈಕಾಲಜಿಕಲಿ ಈಗ ಫಾರ್ ಎಕ್ಸಾಂಪಲ್ ಈ ನಮ್ಮ ಗೋಪಾಲ್ ಸ್ವಾಮಿ ಏನಂದ್ರೆ ಅವ್ನು ಜಾಸ್ತಿ ವೇಟ್ ಹಾಕಿದ ತಕ್ಷಣ ಒಂಥರ ಸೈಕಾಲಜಿಕಲಿ ಡಿಪ್ರೆಸ್ ಆಗ್ಬಿಡ್ತಿದ್ದ ಅವ್ನು, ಅವ್ರು ಬೇದಿ ಮಾಡ್ಕೊಂಡ್ಬಿಡೋದು. ಈ ಥರ ಬೇದಿಗಳಿಗೂ ಮತ್ತೆ ಈಗ ಹೊಟ್ಟೆ ಫುಡ್ ಎಲ್ಲ ಜಾಸ್ತಿ ಕೊಟ್ಟು ಬೇದಿ ಆಗೋದಕ್ಕೂ ಡಿಫ್ರೆನ್ಸ್ ಗೊತ್ತಾಗುತ್ತೆ, ವ್ಯತ್ಯಾಸ ಗೊತ್ತಾಗ್ಬಿಡುತ್ತೆ ನಮ್ಗೆ. ಇಂಥದ್ದೇನೋ ಮಾಡೋ ಸುಮ್ಮನೆ ಇದ್ಬಿಡ್ಬೇಕು ನೀವು, ಟ್ರೀಟ್ಮೆಂಟ್ ಮಾಡಬಾರ್ದು. ಹೆದರಿಕೆ ಈ ಮನುಷ್ಯರಿಗೆ ಒಂದೊಂದ್ಸರಿ ಮೈ ಒಂಥರ ಹೆದರಿಕೆ ಆಗ್ಬಿಟ್ಟು ಹೊಟ್ಟೆ ನೋವು ಬಂದಂಗೆಲ್ಲ ಆಗುತ್ತೆ ಗೊತ್ತಾ, ನೋಡಿದ್ರೆ ಸೇಮ್ ಹಂಗಾಗುತ್ತೆ. ಆಮೇಲೆ ಮತ್ತೆ ಬಿಟ್ಬಿಡಿ, ನಾರ್ಮಲ್ ಆಗ್ಬಿಡುತ್ತೆ. ಫುಡ್ಡಿಂದ ಏನಾದ್ರು ಸಮಸ್ಯೆ ಆಯಿತು ಅಂದರೆ ಅದಕ್ಕೆ ಏನೇನು ಟ್ರೀಟ್ಮೆಂಟ್ ಬೇಕು ಅದು ಆಗ್ತವೆ. ಅದೇ ಸೇಮ್ ಇಲ್ಲಿ ವಾಪಸ್ ಬಂದಾಗ್ಲೂ ಸೇಮ್ ಆಗುತ್ತೆ. ಯಾಕಂದರೆ 2 ತಿಂಗಳು ಒಳ್ಳೆ ತಿಂದು ಇಲ್ಲೊಮ್ಮೆ ಬಂದಾಗ್ಲೂ ಕೆಲವೊಂದು ಆನೆಗಳಿಗೆ ಆ ಥರ ಆಗುತ್ತೆ. ಒಳ್ಳೆ ಇದು ಒಂದು ಪಾಯಿಂಟ್, ಒಳ್ಳೆ ಪಾಯಿಂಟ್ ಇದು. ಅದನ್ನು ಸುಮಾರು ಜನ ವೀಡಿಯೋನ ಮಾಡಿಬಿಟ್ಟಿದ್ದಾರೆ. ಆಮೇಲೆ ಕೆಲವೊಂದು ಈ ನಮ್ಮ ಅರ್ಜುನ ಆನೆ ಅಂತೂ ದಸರಾದಲ್ಲಿ ಅದು ಮಸ್ತಲ್ಲಿರೋದು. ಅದು ನನಗೆ ಗೊತ್ತಿರೋದು 2-3 ಸರಿದು ಮಾತ್ರ. ಮಸ್ತಲ್ಲಿದ್ದಾಗ ಅಲ್ಲೇ ಅದು ಲಕ್ಷ್ಮೀನೋ ಚೈತ್ರನೋ ಯಾವ ಆನೆ ಇರ್ತಿತ್ತಲ್ಲ ಹೆಣ್ಣಾನೆ ಪಕ್ಕದಲ್ಲಿ, ಅದು ಹೆಣ್ಣಾನೆ ಇರಲಿಲ್ಲ ಅಂದರೆ ಅದಕ್ಕೆ ಒಂಥರ ಆಡೋದು ನಾನು ನೋಡಿದಾಗ. ಆಮೇಲೆ ಅದಕ್ಕೆ ಹೆಣ್ಣಾನೆ ಅಲ್ಲೇ ಅರಮನೆಯಲ್ಲೇ ಕ್ರಾಸ್ ಮಾಡಿದೆ ಅದು. ಆಮೇಲೆ ಅರಮನೆಯಲ್ಲಿರೋ ಒಂದು ಹೆಣ್ಣಾನೆಗೂ ಕ್ರಾಸ್ ಮಾಡಿದೆ ಅದು. ಆಮೇಲೆ ಈ ಸರಿ ನನಗಲ್ಲಿ ಅರಮನೆಯಿಂದ ಒಬ್ಬರು ಅಧಿಕಾರಿ ನನಗೆ ಸುಮ್ಮನೆ ವೈಯಕ್ತಿಕವಾಗಿ ಕೇಳಿದ್ರು ಅವರು, ಅರಮನೆ ಈ ಹೆಣ್ಣಾನೆಗೂ ನಿಮ್ಮಲ್ಲಿರೋ ಗಂಡಾನೆಗಳಿಗೆ ಕ್ರಾಸ್ ಮಾಡೋಕ್ಕೆ ಟ್ರೈ ಮಾಡಿಸಿ ಡಾಕ್ಟ್ರೇ ಅಂತ. ಬಟ್ ನಮ್ಗೆ ಅಲ್ಲಿ ಆ ಒತ್ತಡದಲ್ಲಿ ಅಂಥವೆಲ್ಲ ಮಾಡೋಕ್ಕೆ ಅದು ಆಗಲಿಲ್ಲ ಆ ಟೈಮಲ್ಲಿ. ಬಟ್ ಕೆಲವೊಂದು ಗಂಡಾನೆಗಳು ಈ ಸಿಸ್ಟಮ್ಗೆ ಸೆಟ್ಲ್ ಆಗ್ಬಿಡ್ತವೆ, ಅವು ಮಸ್ತಲ್ಲಿ ಬರಲ್ಲ. ಇನ್ನು ಕೆಲವೊಂದು ಬರ್ತವೆ, ಬಂದು ಅಂದರೆ ನಾವು ಸ್ವಲ್ಪ ಹ್ಯಾಂಡ್ಲಿಂಗ್ ಚೆನ್ನಾಗಿರ್ಬೇಕು. ಏನಿಲ್ಲ ಜೊತೆ ಆ ಹೆಣ್ಣಾನೆ ಪಕ್ಕದಲ್ಲಿದ್ದರೆ. ಆಮೇಲೆ ಮಸ್ತಲ್ಲಿ ಆನೆ ಕೆಲಸ ಮಾಡುತ್ತೆ, ಒಳ್ಳೇದು ಮಸ್ತಲ್ಲಿ ಆನೆ ಕೆಲಸ ಮಾಡಬೇಕು. ಯಾಕೆ ಮಸ್ತಲ್ಲಿ ನೀವು ಅದನ್ನು ಬೇರೆ ಆನೆಗಳ ಜೊತೆ, ಆಮೇಲೆ ಹೆಣ್ಣಾನೆಗಳ ಜೊತೆ ಅಲ್ಲಿ ಇಲ್ಲಿ ಅದರದ್ದು ಸಂಪರ್ಕ ಇತ್ತು ಅಂದರೆ ಸ್ವಲ್ಪ ಅದಕ್ಕೆ ಸೈಕಾಲಜಿಕಲಿ ಒಂದು ಸಮಾಧಾನವಾಗಿರುತ್ತೆ. ಇಲ್ಲಾಂದರೆ ಸಿಂಗಲ್ ಒಂಟಿ ಬಿಟ್ಟರೆ ನಾವು ಮಸ್ತಲ್ಲಿದ್ದಾಗ ಅದು ಅಗ್ರೆಸಿವ್ ಸರ್. ಮಸ್ತ್ ಅಂದರೆ ಅನಿಮಲ್ಲು ಹೀಟಲ್ಲಿ ಅಂದರೆ ಈಗ ಉದಾಹರಣೆ ನಾವು ಈ ಹಸುಗಳಲ್ಲಿ ಹೆಣ್ಣು ಇದು ಹಸು ಇರುತ್ತಲ್ಲ, ಹೋರಿ ಅಲ್ಲ ಹಸು, ಹಸು ತಿಂಗಳಿಗೆ ಒಂದೇ ಸರಿ ಹೀಟಿಗೆ ಬರುತ್ತೆ, ತಿಂಗಳಿಗೆ ಒಂದು ಸರಿ ಹೀಟಿಗೆ ಬರುತ್ತೆ. ನಮ್ಮ ಹಸು ಹೀಟಿಗೆ ಬಂದಿದೆ ಅಂತ ಕರ್ಕೊಂಡು ಹೋಗ್ತಾರೆ ನೋಡಿ ಅವರು, ಡಾಕ್ಟ್ರ್ ಹತ್ರ ಹೋಗ್ತಾರೆ, ಇಲ್ಲ ಹೋರಿಗಳ ಹತ್ರ ಹೋಗ್ತಾರೆ ಹಸುಗಳಲ್ಲಿ. ಅದೇ ಥರ ಹೀಟ್ ಅಂದರೆ ಅದು ಹೆವಿ ಪ್ರೊಡಕ್ಷನ್ ಆಫ್ ಟೆಸ್ಟೋಸ್ಟೆರಾನ್. ಇಲ್ಲಿ ಪ್ರೊಜೆಸ್ಟ್ರಾನ್, ಈಸ್ಟ್ರೋಜನ್ ಇದರಲ್ಲಿ ಫಿಮೇಲ್ಸಲ್ಲಿ ಇವು ಟೆಸ್ಟೋ ಹೆವಿ ಪ್ರೊಡಕ್ಷನ್ ಜಾಸ್ತಿ ಆಗಿ ಅದರದ್ದು ಏನು ಟೆಂಪೋರಲ್ ಗ್ಲ್ಯಾಂಡ್ ಎಲ್ಲ ಏನಾಗುತ್ತೆ, ಹೆವಿ ಪ್ರೊಡಕ್ಷನ್ ಸ್ಟಾರ್ಟ್ ಆಗುತ್ತೆ, ಅಡ್ರನಾಲಿನ್ ಜಾಸ್ತಿ ಪ್ರೊಡಕ್ಷನ್ ಆಗುತ್ತೆ. ಹಾಗೆ ಅದು ಡಿಸ್ಚಾರ್ಜ್ ಈ ಟೆಂಪೋರಲ್ ಗ್ಲ್ಯಾಂಡಿಂದ ಡಿಸ್ಚಾರ್ಜ್ ಸ್ಟಾರ್ಟ್ ಆಗುತ್ತೆ. ಆ ಒಂದು ಡಿಸ್ಚಾರ್ಜ್ ಇದೆ ನೋಡಿ, ಅದು ಎಷ್ಟು ಪಂಜೆಂಟ್ ಸ್ಮೆಲ್ ಇರುತ್ತಂದರೆ ಕೆಟ್ಟ ಪಂಜೆ ಒಂಥರ ಸ್ಮೆಲ್ ಇರುತ್ತೆ. ಆ ಸ್ಮೆಲ್ಲಿಂದ ಬೇರೆ ಗಂಡಾನೆಗಳು ಕೂಡ ಮಸ್ತಲ್ಲಿದ್ದರೆ ನಾರ್ಮಲ್ ಇರೋ ಆನೆ ಹತ್ರಕ್ಕೆ ಬರಲ್ಲ. ಇವನ್ ಕೆಲವೊಂದು ಹೆಣ್ಣಾನೆಗಳು ಕೂಡ ಮಸ್ತಲ್ಲಿದ್ರೆ ಕೋಆಪ್ರೇಟಿವ್ ಮಾಡ್ತವೆ. ಬಟ್ ಆ ಟೈಮಲ್ಲಿ ಆ ಹೆಣ್ಣಾನೆ ಕೂಡ ಹೀಟಲ್ಲಿ ಇರಬೇಕು, ಅಂದರೆ ಅದು ಕೋಆಪ್ರೇಟಿವ್ ನೇಚರಲ್ಲಿ ಇರಬೇಕು. ಇಲ್ಲ ಅಂದರೆ ಮಸ್ತಲ್ಲಿರೋ ಗಂಡಾನೆ ಹೆಣ್ಣಾನೆ ಕೂಡ ಸಾಯಿಸ್ಬಿಡುತ್ತೆ. ಅಂದರೆ ಅಷ್ಟು ಅಷ್ಟು ಚಾರ್ಜಲ್ಲಿ ಇರುತ್ತೆ ಅದು. ಅದೊಂದೊಂದು ಸರಿ ನಾವು ಒಂದು ಸುಮಾರು ನಾನು ಪೋಸ್ಟ್ಮಾರ್ಟಮ್ ಮಾಡಿರೋಲ್ಲಿ ಮಸ್ತಲ್ಲಿರೋ ಹೆಣ್ಣಾನೆ ಚುಚ್ಚಿ ಸತ್ತಿರೋ ಮಸ್ತಲ್ಲಿರೋ ಗಂಡಾನೆ ಹೆಣ್ಣಾನೆಗಳಿಗೆ ಸಾಯಿಸಿದೆ. ಹಾಂ, ಸುಮಾರು ಉದಾಹರಣೆಗಳು. ಬೇರೆ ಆನೆನೂ ಈಗ ಫಾರ್ ನಮ್ಮ ಗೋಪಾಲ ಸ್ವಾಮಿ ಸತ್ತಿದ್ದೂ ಮಸ್ತಲ್ಲಿರೋ ಗಂಡಾನೆ ಹೊಡೆದೇನೆ. ಎಲ್ಲೆಲ್ಲಿ ಅವು ಒಂದೇ ಇದಕ್ಕೆ 2-3 ಸರಿ ಕ್ರಾಸ್ ಮಾಡಿರೋ ಉದಾಹರಣೆನೂ ನಮ್ಮ ಅಭಿಮನ್ಯು ಕ್ಯಾಂಪಲ್ಲಿ ಅದಕ್ಕೆ ಎರಡು ಸರಿ ಒಂದೇ ದಿನಕ್ಕೆ 2 ಸರಿ ಕ್ರಾಸ್ ಮಾಡ್ಬಿಡ್ತು. ಬಟ್ ಒಂದು ಏನಿದೆ ಅಂದರೆ ಅದು ಆ ಪೀರಿಯಡ್ ಇದೆಯಲ್ಲ, ಈ ಕ್ರಾಸ್ಗೆ ಏನು ತಗೊಳುತ್ತಲ್ಲ ಮೇಲೆ ಜಂಪ್ ಆದಾಗ ಆ ತಗೊಳ್ಳೋ ಪೀರಿಯಡ್ ಏನಿದೆ ಅಲ್ಲ, ಮ್ಯಾಕ್ಸಿಮಮ್ ಅಂದರೆ ಒಂದು 2ರಿಂದ 3 ನಿಮಿಷ ಇರುತ್ತೆ ಅಷ್ಟೇ. ಹಾಂ, ಅದಕ್ಕಿಂತ ಯಾಕಂದ್ರೆ ಆಗಲ್ಲ ಅದು ವೇಟ್ ಕೆಳಗಡೆ ಇರೋದಕ್ಕಿಂತ ಮೇಲ್ಗಡೆ ಅವನಿಗೆ ಆಗಲ್ಲ. ದಟ್ ಇದು. ಆಮೇಲೆ ಆ ಇಜಾಕ್ಯುಲೇಷನ್ ಪೀರಿಯಡನ್ನು ಅಷ್ಟೇನೆ, ಅದು ಅಷ್ಟೊಂದು ಒಂದು 5 ನಿಮಿಷದ ಮಧ್ಯದಲ್ಲಿ ಎಲ್ಲ ಪ್ರೋಗ್ರಾಮ್ ಮುಗಿದೋಗುತ್ತೆ ಅದಕ್ಕೆ. ಬಟ್ ಅದಾಗಿ ಮತ್ತೆ ಒಂದು ಅರ್ಧ ಗಂಟೆ ಗ್ಯಾಪ್ ಕೊಟ್ಟು ಮತ್ತೆ ಇನ್ನೊಂದು ಸರಿನೂ ಟ್ರೈ ಮಾಡೋ ಆನೆಗಳೂ ಇವೆ, ಮತ್ತೆ ಎರಡನೇ ಸರಿನೂ ಮಾಡ್ತವೆ ಒಂದೇ ದಿನಕ್ಕೆ. ಈ ಮಸ್ತನ್ನೋ ಈ ಸಮಸ್ಯೆ ಇವು ನಮ್ಮ ಸಾಕಾನೆಗಳಲ್ಲಿನೂ ಜಾಸ್ತಿ ಇದೆ. ನಮ್ಮ ಅದರಲ್ಲಿ ನಮ್ಮ ಅರ್ಜುನ ಮಸ್ತ್ ಬಂದಾಗಲಿ, ಅಭಿಮನ್ಯು ಮಸ್ತ್ ಬಂದಾಗಲಿ, ಬೇರೆ ಆನೆಗಳು ಮಸ್ತಲ್ಲಿದ್ದಾಗ ಹೆಣ್ಣಾನೆಗಳು ಬೇಕು. ಫಾರ್ ಎಕ್ಸಾಂಪಲ್ ಗಜೇಂದ್ರ ಮಸ್ತಲ್ಲಿತ್ತು ಅಂದರೆ ಯಾರು ಅದ್ರ ಮನುಷ್ಯ ಅನ್ನೋನೇ ಮುಂದಕ್ಕೆ ಹೋಗಲ್ಲ, ಅಷ್ಟು ಹೆದರ್ತಾರೆ. ಬಟ್ ಹೆಣ್ಣಾನೆಗಳು ಅವ್ರ ಜೊತೆ ಇದ್ದರೆ ಅದೊಂದು ಸೈಕಾಲಜಿಕಲ್ ಸರ್ ಅದು. ಯಾಕಂದ್ರೆ ಅದೊಂದು ಸೋಷಿಯಲ್ ಅನಿಮಲ್ಲು. ಈ ಮನುಷ್ಯನಿಗೂ ಅಷ್ಟೇನೆ ಸೇಮ್. ಅಂದರೆ ಮನುಷ್ಯನಲ್ಲಿ ಸ್ವಲ್ಪ ತಿಳುವಳಿಕೆ ಇರೋದ್ರಿಂದ ಸ್ವಲ್ಪ ಕಂಟ್ರೋಲಲ್ಲಿದ್ದೀವಿ. ಇಲ್ಲಿ ಇಲ್ಲ ಆನೆಗಳು ಫುಲ್ ಕಂಟ್ರೋಲಲ್ಲಿ ಇರ್ತವೆ ಅವು. ಆದರೆ ಡಿಸ್ಚಾರ್ಜ್ ಹೆವಿ ಆದಾಗ ಅದು ಕಂಟ್ರೋಲಿಗೆ ಬರಲ್ಲ, ಅದು ಎಕ್ಸ್ಕ್ರೀಟ್ ಆಗಲೇಬೇಕು, ಹೊರಗೆ ಬರಲೇಬೇಕು. ಸೊ ಅದು ಆ ರೀಸನ್ಗೆ ದಸರಾದಲ್ಲಿ ಈ ಅಭಿಮನ್ಯು ಮತ್ತು ಅರ್ಜುನ ಇವೆಲ್ಲ ಮಸ್ತಲ್ಲಿ ಮೊದಲು ಎಲ್ಲ ದ್ರೋಣನೂ ಬರ್ತಿತ್ತಂತೆ. ಆ ಅಂತೆಗಳು ಆ ಹಳೆ 100 ವರ್ಷದ ಇತಿಹಾಸದಲ್ಲಿ ದೊಡ್ಡ ಕಾಡಾನೆ ಅಂಬಾರಿ ಆನೆಗಳೆಲ್ಲ ಮಸ್ತಲ್ಲಿ ಬರ್ತಿದ್ವು. ಆ ಟೈಮಲ್ಲಿ ಅವಾಗ ಅವ್ರು ಕೆಲವೊಂದು ಔಷಧಿಗಳನ್ನ ಮತ್ತು ಹೆಣ್ಣಾನೆಗಳನ್ನ ಮೇಂಟೈನ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಳ್ಳೋರು. ಈಗ ನಾವು ಮೆಡಿಸಿನ್ಗಳನ್ನೇನು ಮಾಡಲ್ಲ ಸರ್, ನ್ಯಾಚುರಲ್ ಆಗಿ ನ್ಯಾಚುರಲ್ಲೇ ಇರಬೇಕು. ರೀಸನ್ನು ನನ್ನ ವೈಯಕ್ತಿಕ, ನನ್ನ ಪ್ರೊಫೆಷ್ನಲ್, ನನ್ನ ನಾಲೆಜ್ ಏನಿದೆ ಅದನ್ನ ಹೇಳ್ತಾ ಇದ್ದೀನಿ ನಾನು. ಮಸ್ತಲ್ಲಿದ್ದಾಗ ನೀವು ಫಿಮೇಲ್ ಜೊತೆ ಬಿಡಬೇಕು, ಬೇರೆ ಆನೆಗಳು ಗುಂಪು ಆನೆಗಳ ಸಹವಾಸ ಜೊತೆಲಿ ಇರಬೇಕು. ನನಗೆ ನನ್ನ ಬಳಗ ನನ್ನ ಅಕ್ಕಪಕ್ಕದಲ್ಲೇ ಇದೆ ಅಂದಾಗ ಅವಕ್ಕೆ ಒಂದು ಆ ಒಂದು ಸೈಕಾಲಜಿಕಲ್ ಇದು ಕಡಿಮೆ ಆಗುತ್ತೆ, ಆ ಅಗ್ರೆಸಿವ್ನೆಸ್ಸು ಕಡಿಮೆ ಆಗುತ್ತೆ. ಆಮೇಲೆ ಅಲ್ಲಿ ಜನ ಸುತ್ತಿರ್ತಾರೆ, ಜನ ಜೊತೆಲಿದ್ದಾರೆ, ಅಕ್ಕಪಕ್ಕ ಜನ ಓಡಾಡ್ತಿರ್ತಾರೆ. ಮತ್ತು ಅದನ್ನು ನಾವು ಅದು ತಿರುಗಾಡುತ್ತೆ, ಲೈನಲ್ಲಿ ಹೋಗುತ್ತೆ ಮಸ್ತಲ್ಲಿದ್ದಾಗ ಆನೆ ಅಂದರೆ ನೀವು ಅಂಬಾರಿನೇ ಹೊತ್ತು ಅವ್ನು 10 ಕಿಲೋಮೀಟ್ರ್ ನಡೀತಾನಂದ್ರೆ ಯೋಚನೆ ಮಾಡಿ ನೀವು, ಹೋಗೋದು 5 ಕಿಲೋಮೀಟ್ರ್, ಬರೋಕೆ 5 ಕಿಲೋಮೀಟ್ರು ಅಷ್ಟು ಇದ್ದಾಗ ಅದನ್ನು ಮೇಂಟೈನ್ ಮಾಡೋದಿದೆಯಲ್ಲ, that is our responsibility. Sir, Gopal Swami is one of the best elephant sir. ಎಲ್ಲ all elephants are best elephants. Gopal Swami ಸ್ವಲ್ಪ ಟ್ರೈನ್ ಆಗಿದ್ದ, ಆಮೇಲೆ ದಸರಾಗೆ ಬರ್ತಾನೆ ಇದ್ದ. ಒಂದು ಅವನು 19ರಲ್ಲಿ ಮಾತ್ರ ತಪ್ಸ್ಕೊಂತದ್ದು ದಸರಾ. ಆಮೇಲೆ ಬ್ಯಾಡ್ ಲಕ್ ಸರ್ ಅದು. ಈಗ ಕಾಡಾನೆ ಅಲ್ಲಲ್ಲ ಅದು, ಯಾಕಂದ್ರೆ ಆ ಘಟನೆ ನಡೆದಾಗ ನಾನು ಅಲ್ಲಿ, ನನಗೆ ಆ ಘಟನೆ ಇಲ್ಲ, ಬಟ್ ಅದು ಏನಾಯ್ತು ಅನ್ನೋದು ಗೊತ್ತ. ಅಲ್ಲಿ ಏನಾಯ್ತು ನಮಗೆ ಕಾಡಾನೆ, ಈಗ ಸಾಕಾನೆಗಳದ್ದು ಒಂದು ಡಿಮೆರಿಟ್ ಏನಂದ್ರೆ, ನಾವು ಸಾಕಾನೆಗಳನ್ನ ಕಾಡಿಗೆ ಬಿಟ್ಟಾಗ ಚೈನ್ ಇರುತ್ತೆ. ಆಮೇಲೆ ಇವು ಸ್ವಲ್ಪ ಓಡಕ್ಕೆ ಹಿಂದೆ ಮುಂದೆ ನೋಡ್ಬಿಡ್ತವೆ, ಹೆದರ್ತವೆ. ನೋಡಿ, ಅದು ಇವನ್ ಕಾಡಾನೆ ಇದ್ರು ಮನುಷ್ಯನ ಸಹವಾಸದಲ್ಲಿ ಮನುಷ್ಯನ ಜೊತೆನೆ ಬೆರ್ತು ಬೆರ್ತು ತಪ್ಸ್ಕೊಳ್ಳೋದು ಸ್ವಲ್ಪ ಹಿಂದೆ ಮುಂದೆ ನೋಡಿ, ನಾನು ಎಲ್ಲರೂ ಸಿಕ್ಕೊಂಡ್ಬಿಡ್ತೀನಿ ಅನ್ನೋ ಅಷ್ಟೇ ಸಿಕ್ಕಾಕೊಂಡ್ಬಿಡ್ತವೆ. ಸೊ ಒಂದ್ಸರಿ ಸಿಕ್ತು ಅಂದ್ರೆ ಇದು ಕಾಡಾನೆಗಳು, ನಮ್ಮ ಸಾಕಾನೆ ಸಮಸ್ಯೆ ಏನಂದ್ರೆ ಇವು ಓಡಕ್ಕೆ ಟ್ರೈ ಮಾಡ್ತವೆ. ಓಡಕ್ಕೆ ಟ್ರೈ ಮಾಡಿದ್ರು ಅಂದ್ರೆ ಅದು ಗೇಟ್ ಆಗೋದು ಹೊಟ್ಟೆ ಗೇಟಾಗಿ ಕೆಳಗಡೆ ಬೀಳಿಸ್ತು ಅನ್ಕೊಳ್ಳಿ, ಆನೆ ಬದುಕಲ್ಲ ಸರ್. ಯಾಕಂದ್ರೆ ನಮ್ಮ ರಾಜೇಂದ್ರ ಅಂತ ಆನೇನೋ ಅದೇ ಥರ ಸತ್ತೋಯ್ತು ಸಾಕಾನೇನದು.
ಏನಾಯ್ತು ಸರ್?
ರಾಜೇಂದ್ರ ನೀನು ಕಾಡಾನೆ ನೋಡಿದ್ದು, ಅದು ಕ್ಯಾಂಪ್ ಹತ್ರನೇ ಮತ್ತಿಗೂಡ ಹತ್ರನೇ ನೋಡಿದ್ದು ಅದು.
ನೀವು ನೋಡಿದ್ರ?
ನಾನೇ ಇದ್ದೆ ಆಗ.
ಏನಾಯ್ತು?
ಅದಕ್ಕೆ ಚೈನ್ ಇತ್ತು. ಇವರು ಕಾಡಿಗೆ ಒಳಗೆ ಬಿಟ್ಟಿದ್ದಾರೆ ಒಂದು 7-8 ಗಂಟೆಗೆ ರಾತ್ರಿ, ಒಂದು 10-11 ಗಂಟೆಗೆ ಸೌಂಡ್ ಆಗಿದೆ. ಅದು ಚೈನ್ ಏನಾಗಿದೆ, ಅದು ಈ ಥರ ಮರಕ್ಕೆ ಹಿಂಗೆ ಸಿಕ್ಕಾಕೊಂಡ್ಬಿಟ್ಟಿದೆ. ಸಿಕ್ಕಾಕೊಂಡು ಓಡಕ್ಕೆ ಬಂದಿಲ್ಲ, ಮುಗ್ಗರ್ಸಿದೆ, ಅದು ಬಂದು ಹೊಟ್ಟೆ ಹೊಡಿತು, ಹೊಟ್ಟೆನೇ ಬಟ್ ನಮ್ಗೆ ಒಂದೊಂದು ಸರಿ ಆನೆ ಇದನ್ನು ನಾವು ಟ್ರೇಸ್ ಮಾಡೋಕೆ, ಬಟ್ ಸಿಕ್ಕಾಕೊಳ್ಳಲ್ಲ.
ಇಲ್ಲ
ಇವೆಲ್ಲ ರೇರ್ ಕಂಡೀಷನ್ಸು ಸರ್. ಆಮೇಲೆ these are all
ಅಲ್ಲ, ಈಗ ರಾಜೇಂದ್ರ ಇರ್ಬೋದು, Gopal ಸ್ವಾಮಿ ಅಂತಿರ್ಬೋದು.
Gopal Swami. ಹೌದೌದು, ಇರುತ್ತೆ. ನಾವು ಆನೆ ಆಮೇಲೆ ಸಾಕಾನೆಗಳದ್ದು ಎಲ್ಲ ಅವು ಅವತ್ರದೇ ಆದ ಒಂದು ಸೆಟ್ ಆಗಿವೆ. ಆಮೇಲೆ ಆನೆ ಗುರ್ತಾಗುತ್ತೆ, ಇದೇ ನಮ್ಮ ಆನೆ ಅನ್ನೋ ದಿನ ಅದನ್ನೇ ನೋಡ್ತಾ ಇರ್ತೀವಿ. ನೀವು ಕಾಡಾನೆ ಜೊತೆ ಹೋದ್ರೆ ನಮ್ಮ ಆನೆ ನಮ್ಗೆ ಗೊತ್ತಾಗುತ್ತೆ ಸರ್. ಈಗ ನಾನು ಬೆಳಗ್ಗಿನ ಸಂಜೆ ನನ್ನ ಆನೆ ಸಾಕು, ನನ್ನ ಇಲ್ಲಿರೋ ಎಲ್ಲ ಆನೆಗಳನ್ನ ಅವಿಲ್ಲ.
ಅಲ್ಲ, ಮಾರ್ಕ್
ನಾವು ಕತ್ತಲ್ಲಿ ಸಣ್ಣದೊಂದು ಹಗ್ಗ ಇರುತ್ತೆ, ಸಣ್ಣ ಗಂಟೆ ಇರುತ್ತೆ. ಗಂಟೆನೂ ಇಲ್ಲ ಅಂದರೆ ಹಗ್ಗ ಅಂತೂ ಸಾಧ್ಯನೇ ಇಲ್ಲ. ಹಗ್ಗ ಏನಾದ್ರೂ ಹಗ್ಗ ಹೋಗಲ್ಲ, ಹಗ್ಗ ಕತ್ತಲ್ಲಿರೋ ಹಗ್ಗ ಹೋಗಲ್ಲ ಸರ್. ಸೊ ಈ ಇದನ್ನ ಹಗ್ಗ ನಮಗೆ ಮೇಜರು. ಆಮೇಲೆ ಒಂದೇ ಒಂದು ಕಾಲಿಗೆ ಒಂದು ಸಿಂಗಲ್ ಚೈನ್ ಇದ್ದೇ ಇರುತ್ತೆ, ಸಿಂಗಲ್ಲು. ಅದು ಚೈನ್ ಇರಲ್ಲ, ಜಸ್ಟ್ ಇದಿರುತ್ತೆ, ಒಂದೇ ರಿಂಗ್ ಥರ ಅಷ್ಟೇ.
ರಿಂಗ್ ತರ.
ಅಲ್ಲಿ ಅಂದರೆ ಚೈನೇ ಅದು, ಆ ಬೇಡಿ ಆಮೇಲೆ ಬೇಡಿ ಥರ ಮಾಡ್ಕೋಬಹುದು. ಬಟ್ ಅದನ್ನ ಒಂದೇ ಕಾಲಿಗೆ ಕಟ್ಟಿರ್ತಾರೆ, ಅದಕ್ಕೆ ಚೈನ್ ಉದ್ದ ಮಾಡೋ. ಅದರಿಂದ ಚೈನ್ ಇವನ್ ಫುಲ್ ಬಿಡಲಿಲ್ಲ ಅಂದ್ರೂ ನಮಗೆ ಆನೆ ಸಿಗಲಿ ಅಂತ ಚೈನ್, ಆಮೇಲೆ ಹಿಡ್ಕೊಂಬರಕ್ಕೆ ಈಸಿ ಆಗುತ್ತೆ ಅನ್ನೋ ರೀಸನ್ಗೆ ಚೈನನ್ನು ಸಾಕಾನೆಗಳಿಗೆ ಕಟ್ಟೋದು ಸರ್. ಇದು ಅದು ಒಂದೊಂದು ಸರಿ ಈ ಥರ ಸಮಸ್ಯೆ ಆಗುತ್ತೆ. ಇಲ್ಲ ಒಂದೊಂದು ಸರಿ ಬೇಡಿನೇ ಪ್ರಾಬ್ಲಮ್ ಆಗ್ಬಿಡುತ್ತೆ. ಬೇಡಿ ಏನಾಗುತ್ತೆ, ಬೇಡಿ ಸಿಂಗಲ್ ಬೇಡಿ ಇರುತ್ತೆ ನೋಡಿ, ಅವು ಓಡಕ್ಕೆ ಬರಲ್ಲ ಇವಕ್ಕೆ. ಅವು ಹಿಂದೆ ಬಂತು ಹೊಡೆತ ಹೊಡೆಯೋದೇ ಅದು. ನಾವು ನೀವು ಡೈರೆಕ್ಟ್ ಆಗಲಿಲ್ಲ ಅಂದರೆ ಅದು ಬಂದು ಹೊಡೆಯುತ್ತೆ, ಹೊಡೆದೇ ಬಿಡೋದು. ಅದು ಪೂರ್ತಿ ಎಲ್ಲ ಕಡೆ ಏಟಾಗಿತ್ತು ಸರ್, ಹೊಟ್ಟೆ ಹತ್ರ ಎಲ್ಲ ಆಗಿತ್ತು. ನಾನು ಆನೆ ಟ್ರೀಟ್ಮೆಂಟಿಗೆ ನಾನು ಹೋಗಿರಲಿಲ್ಲ, ಬೇರೆ ನಮ್ಮ ಡಾಕ್ಟರ್ ಇದ್ದರು. ಬರೀ ನಮಗೆ ಮೆಸೇಜು, ಆಮೇಲೆ ಅದ್ರದ್ದು ಎಲ್ಲ ಕಡೆ ಏಟಾಗಿತ್ತು ಅಲ್ಲಿ ಹೊಟ್ಟೆ ಹತ್ರ, ಅದಂತೂ ಫುಲ್ ಓಪನ್ ಆಗಿತ್ತು.
ರಾಜೇಂದ್ರ
ಸೊ ಈ ಸಮಸ್ಯೆಗಳಲ್ಲಿ ಈ ನಮ್ಮ ಸಾಕಾನೆಗಳು ಈ ಥರನೂ ತಮ್ಮ ಪ್ರಾಣನ ಕಳ್ಕೊತವೆ.
ಸರ್, ಅಲ್ಲ, ರೌಡಿ ರಂಗ ಅಂತ ಒಂದು ಆನೆ ಇತ್ತು.
ಹೌದು, ನಮ್ಮಲ್ಲೇ ಇತ್ತು, ನಮ್ಮಲ್ಲೇ ಇತ್ತು.
ಹಾಂ, ಏನಾಗಿತ್ತು ಸರ್ ಅದು?
ಅದು ನಾವು ಬೆಂಗಳೂರು ಹತ್ರ ಅದು ಕ್ಯಾಪ್ಚರ್ ಆಗಿದ್ದು. ಅದು ನಮ್ಮ ಇಲ್ಲೇ ತಂದು ನಮ್ಮ ಮತ್ತಿಗೂಡಲ್ಲೇ ಇದು ಮಾಡ್ತಾ ಇದ್ವಿ ನಾವು. ರಂಗ ಅಂತ ಅಷ್ಟೇನೆ ಅದ್ರ ಹೆಸರು. ಅದಕ್ಕೆ ಅಲ್ಲಿ ಅದ್ರ ಸುಮಾರು ಸ್ಟೋರಿಗಳಿವೆ ಅದ್ರವು. ಬಟ್ ಇಲ್ಲಿ ನಮ್ಮ ಕ್ಯಾಂಪಲ್ಲೇ ಇತ್ತು, ಚೆನ್ನಾಗಿತ್ತು ಅದು ಆನೆ. ಅವತ್ತು ಸಂಜೆ ಟೈಮು ಇವರು ಮೇಯ್ಸಕ್ಕೆ ಬಿಟ್ಟಿದ್ದಾರೆ. ಅವಾಗ ಅರೌಂಡ್ ಒಂದು 2 ಗಂಟೆ 3 ಗಂಟೆ ಟೈಮು ಬೆಳಗಿನ ಜಾವ. ಅದು ವೋಲ್ವೋ ಬಸ್, ಅದು ವೋಲ್ವೋ ಬಸ್. ಅವನು ಬಂದು ಇದು ಏನು ರೋಡ್ ಏನು ಹಿಂಗೆ ಕ್ರಾಸ್ ಮಾಡ್ತಾ ಇದೆ ನೋಡಿ, ಕರೆಕ್ಟ್ ಡೈರೆಕ್ಟ್ ಹಿಟ್ ಅದು. ಅದು ಏನಾಗಿದೆ, ಹಿಂಗೇನು ನಿಂಗೆ ರೋಡ್ಗೆ ಕಾಣಲ್ಲ ಸರ್ ಆನೆ ಒಮ್ಮೆಗೆ, ಆ್ಯಕ್ಚುಲಿ ಕಾಣಲ್ಲ, ಅದು ಒಮ್ಮೆಗೆ ಕಾಣಲ್ಲ ಅವನಿಗೆ. ಅವ್ನು ದೂರದಿಂದ ನೋಡ್ಕೋಬೇಕಾಗಿತ್ತು. ಅವನು ಒಳ್ಳೆ ಫಾಸ್ಟ್ ಇತ್ತು ಬಿಡಿ, ವೆಹಿಕಲ್ ಅಂತೂ ಸಿಕ್ಕಾಪಟ್ಟೆ ಫಾಸ್ಟ್ ಇತ್ತು ಅದು. ಇಲ್ಲೇ ಮತ್ತಿಗೂಡಿನ ಜಸ್ಟ್ ನಮ್ಮ ಕ್ಯಾಂಪಿಂದ ಒಂದು 100 ಮೀಟರ್ ವಿರಾಜಪೇಟೆ ರೋಡಲ್ಲಿ.
ರೋಡಲ್ಲಿ.
ಸೊ ಜಸ್ಟ್ ಏನಾಗಿದೆ, ಹಿಂಗೆ ಬಂದಿದ್ದಾನಲ್ಲ, ಅದು ಒಮ್ಮೆ ಹಿಂಗೆ ಟರ್ನ್ ಆಯಿತು, ಹೊಡೆದ್ಬಿಟ್ಟ. ಪೂರ್ತಿ ಬ್ಯಾಕ್ ಬೋನೇ ಫ್ರ್ಯಾಕ್ಚರ್ ಆಗಿ ನಾವು ಡ್ರಿಪ್ಪೆಲ್ಲ ಹಾಕಿದ್ದೀವಿ. ನಾವು ಬದುಕಿತ್ತು, ನಾನು ಹೋದಾಗ ಬದುಕಿತ್ತು, 4:30ಗೆ ಹೋದೆ ನಾನು, ಬದುಕಿತ್ತು. ಬಟ್ ಬದುಕಿತ್ತಷ್ಟೇ, ಬಟ್ ಅದನ್ನ ಇವನ್ ಬದುಕಿ ಸಾಧ್ಯನೇ ಇಲ್ಲ ಬಿಡಿ. ಅದು ಜೀವಂತ ಆಗಿದ್ರೆ ಪವಾಡ ಆಗ್ಬಿಡೋದು ನನಗೆ ಅದು. <laughs>
ಅಲ್ಲ, ಏನು ಜೀವಂತ ಅಂದ್ರೆ ಏನಾಗುತ್ತೆ ಸರ್, ಏನಾಗಿತ್ತು?
ಎಲ್ಲ ಅದು ಪೂರ್ತಿ ಬ್ಯಾಕ್ ಬೋನೇ ಕಟ್ಟಾಗ್ಬಿಟ್ಟಿತ್ತು.
ಒಂದು ಪವಾಡ ನೀವು ಹೇಳಿದ್ರ, ಭೀಮಾ ಮಾಡಿದ್ರೆ ಅದು ಏನು ಸರ್?
ಹಾಂ, ಬಟ್ ಭೀಮನಿಗೆ ಬೋನೇನು ಕಟ್, ಭೀಮಂದು ಹೇಳಿ, ಅದು ಭೀಮನ ಕಟ್ಟೆ ಅಂತ ಒಂದು ಜಾಗದಲ್ಲಿ ಮರಿ ಇದ್ದಾಗ ಸಿಕ್ಕಿರೋ ಆನೆ ಪಿರಿಯಾಪಟ್ಟಣದ ಹತ್ರ. ಅದನ್ನು ನಮ್ಮ ಕ್ಯಾಂಪಲ್ಲಿ ಸಾಕ್ತಾ ಇದ್ರು. ಅದು ಒಂದು 12-13 ವರ್ಷ ವಯಸ್ಸಾಗಿತ್ತು ಅದಕ್ಕೆ ಆಗ, ಅಂದರೆ 18ರಲ್ಲಿ 2018ರಲ್ಲಿ ಇದೇ ಥರ ಕಾಡಿಗೆ ಮೇಯಕ್ಕೆ ಹೋದಾಗ ಒಂದು ಕಾಡಾನೆ ಹೊಡೆದು ಅದು ತಪ್ಪಿಸ್ಕೊಂಡು ಹೊಡೆದ್ರೂ ಅಷ್ಟು ಗಾಯ ಆದ್ರೂ ಆಚೆ ಬಂತು, ಕ್ಯಾಂಪಿಗೆ ಬಂದಿತ್ತು ಅದು. ಕ್ಯಾಂಪಿಗೆ ಬಂತದು ವಾಪಸ್, ಕಾಡಿಂದ ಬಂತದು ಬದಿ, ಅಂದರೆ ಹೊಡೆಸ್ಕೊಂಡು ಓಡಿ ಹೆದರಿ ಮನೆಗೆ ಬಂತು. ಹೇಳ್ತೀನಿ ನೋಡಿ, ಅದು ಪೂರ್ತಿ ಇಡೀ ಬಾಡಿ ಎಲ್ಲ ಕಡೆ ಸ್ಕ್ರ್ಯಾಚಸ್ ಮಾರ್ಕ್ ಇದೆ. ಈಗಲೂ ಅದು ನೋಡಿದರೆ ನೀವು ಎಲ್ಲ ಕಡೆ ಸ್ಕ್ರ್ಯಾಚ್ ಅಂದರೆ ವಾಸಿ ಆಗಿ ಅಷ್ಟು ಆ ಲೆವೆಲ್ ಉಳಿದಿದೆ, ಅಂದರೆ ಎಷ್ಟು ಡೀಪ್ ಆಗಿತ್ತು ಅದಕ್ಕೆ. ಸೊ ಅದು ಪೂರ್ತಿ ಅದರ ರೆಕ್ಟಮ್ ಎಲ್ಲ ಫುಲ್ ಓಪನ್ ಆಗಿತ್ತು, ಬಾಲ ಎಲ್ಲ ಕಟ್ಟಾಗಿತ್ತು, ಆಮೇಲೆ ಹೊಟ್ಟೆ ಹತ್ರ ಇಂಜುರಿ ಆಗಿತ್ತು, ಸೊಂಡ್ಲ ಹತ್ರ ಕಟ್ಟಾಗಿತ್ತು, ಆಮೇಲೆ ಇಲ್ಲಿ ಕತ್ತತ್ರ ಇಷ್ಟು ಎಲ್ಲ ಕಡೆ ಗಾಯ ಆಗಿ ಬಂದು ನಾನು ಆ ಇಬ್ಬರು ಯಾರು ಒಬ್ಬ ರಾಜು ಮತ್ತು ಒಬ್ಬ ರಾಧಾ ಅಂತ ಇಬ್ಬರು ಹುಡುಗರನ್ನ ನನ್ನ ಲೈಫ್ ಲಾಂಗ್ ಮರೆಯಲ್ಲ ನಾನು. ಯಾಕಂದ್ರೆ ಅವರು ಇಷ್ಟು ಒಳ್ಳೆ ಅದಕ್ಕೆ ಟ್ರೀಟ್ಮೆಂಟ್ಗಳು ಮಾಡಿದರು. ಆಮೇಲೆ ನಾನು ಅದನ್ನು ನನಗೆ ನಮ್ಮ ಡೈರೆಕ್ಟ್ರೇ ಎಷ್ಟು ಟ್ರೀಟ್ಮೆಂಟ್ ಮಾಡ್ತೀರಿ ಡಾಕ್ಟ್ರೇ ಅಂತ ನನಗೆ ಕ್ವಶನ್ ಮಾಡಿಬಿಟ್ರು. ಬಂದು ಬಿದ್ದೋಯ್ತು ಆನೆ ಕ್ಯಾಂಪಲ್ಲೇ ಬಿದ್ದೋಯ್ತು. ಹಾಂ, ಬಂದು ಬಿತ್ತು.
ಕ್ಯಾಂಪಿಗೆ ಬಂತು
ಬಿದ್ದ ತಕ್ಷಣ ನಮ್ಮ ಹಿಂಗೆ ಹೊಡೆದಿದೆ ಅಂದ್ರೆ ನಾವೆಲ್ಲ ಹೋಗ್ಬಿಟ್ವಿ. ಅರ್ಲಿ ಮಾರ್ನಿಂಗಲ್ಲಿ ನಾವು ಎತ್ತು ಅದು ಸಣ್ಣ ಪುಟ್ಟ, ಯಾಕೆ ಬೋನ್ಗಳಿಗೇನೂ ಆಗಿರಲಿಲ್ಲ. ಲಕ್ಕೀಲಿ that ಯಾವ ಬೋನ್ಗೂ ಏನೂ ಆಗಿರಲಿಲ್ಲ. ಬಟ್ ರೆಕ್ಟಮ್ ಒಳಗಡೆ ಇಂಟೆಸ್ಟೈನ್ವರೆಗೇನೆ ಒಳಗಡೆ ಹಿಂಗೆಲ್ಲ ಟ್ರಿಮ್ ಆಗಿತ್ತು. ಅದು ಹಿಂಗೆ ಏನು ಹೊಡೆದಿತ್ತು ನೋಡಿ ಹಿಂದ್ಗಡೆ ಹಿಂಗೆ. ಸೊ ಟೋಟಲ್ ಅವ್ರ ಹುಡುಗರು ಅದಕ್ಕೆ ಎಷ್ಟು ಪೆನ್ಸಿಲಿನ್ಸು, ಅದಕ್ಕೆ ಎಷ್ಟು ಡ್ರಿಪ್ಸು, ಗಾಜು, ನಮ್ಮ ಕಾಟನ್ನು, ಟಿಂಚರ್ಗಳು, ಹಿಮ್ಯಾಕ್ಸ್ ಆಯಿಂಟ್ಮೆಂಟ್ಸು KG ಗಟ್ಟಲೆ ಯೂಸ್ ಮಾಡಿದ್ದೀವಿ. 5 5 4.5 5 ತಿಂಗಳು ಕೆಲಸ ಮಾಡಿದ್ದಾರೆ.
ಔಷಧಿ ಎಲ್ಲಿ ಒಳಗೆ
ಆಯಿಂಟ್ಮೆಂಟ್ಸು ಹೌದು, ಒಳಗೆ ತುಂಬ ತುಂಬಬೇಕಲ್ಲ ಸರ್, ಗಾಯ ವಾಸಿ ಆಗಬೇಕಲ್ಲ. ಅದು ರೆಕ್ಟಮಿಂದ ಕೈಯಾಗೆಲ್ಲ ಹಿಂಗೆ ತೊಳೆಯೋರು ಅವ್ರು, ಒಳಗಡೆ ಎಲ್ಲ ತೊಳೆದು ತುಂಬಬೇಕು ಅವರು. ನಾವೇ ಮಾಡ್ತಾಯಿದ್ವಿ.
ಡೈಲಿ
ಹ್ಞೂ, ಡೈಲಿ ಮಾಡಲೇಬೇಕು ಸರ್, ಹಿಂಗೆ ಮಾಡಲಿಲ್ಲ ಗಾಯ ಹೆಂಗೆ ವಾಸಿ ಆಗುತ್ತೆ? ಇಲ್ಲ ಹುಳ ಆಗ್ಬಿಡುತ್ತೆ.
ಬ್ಲಡ್ ಬ್ಲೀಡ್ ಆಗಿತ್ತು ಅದು.
ಹಾಂ, ಮತ್ತು ಬ್ಲೀಡಿಂಗ್ ಎಲ್ಲ ಅದಕ್ಕೆಲ್ಲ ಅರೆಸ್ಟ್ ಮಾಡೋಕ್ಕೆ ಇಂಜೆಕ್ಷನ್ಸು, ಡೈಲಿ ಪೆನ್ಸಿಲಿನ್ಸು, ಇದೆಲ್ಲ ಕಂಟಿನ್ಯೂ ಒಂದು ಟೋಟಲ್ ಟ್ರೀಟ್ಮೆಂಟ್ ಒಂದು 4-5 ತಿಂಗಳಾಗಿದೆ. ಹಾಂ, ಅಂದರೆ ಅಷ್ಟು ಓಪನ್ ಆಗಿತ್ತು, ತಲೆನೇ ಹೋಗ್ಬಿಡೋದು, ಅಷ್ಟು ಆ ಲೆವೆಲ್ ಓಪನ್ ಆಗಿತ್ತು.
ನಾ ಒಬ್ಬ ವ್ಯಕ್ತಿನೇ ತಲೆ ಇಡೋನಾದ್ರೆ
ಹಾಂ, ಅಷ್ಟು ಆ ಥರ ಓಪನ್ ಆಗಿ ಪೂರ್ತಿ ಎರಡು ಕೈ ಹಿಂಗೆ ಹಾಕಿ ತೆಗಿತಿದ್ರು ಅವರು. ಇದು ನಮ್ಮ ಗಲೀಜು ಬರ್ತೀವಿ, ಅದಕ್ಕೆ ಪಾಪ ಲದ್ದಿನೂ ಬರಕ್ಕೆ ಹಿಂಸೆ ಆಗೋದು, ಆಮೇಲೆ ನಾವು ಕೈ ಹಾಕೋದು, ಅವರು ಇಬ್ಬಿಬ್ರು ಕೈ ಹಾಕ್ತಿದ್ವಿ, ಎರಡು ಎರಡು ಕೈ ಹಾಕಿ ತೆಗಿತಿದ್ವಿ. ಬಟ್ ಲಕ್ಕಿಲಿ ಎಲಿಫೆಂಟ್ ಕ್ಯೂರ್ ಆಯಿತು, ಸೇವ್ ಆಯಿತು. ಏನಕ್ಕಂದರೆ ಯಾವುದೇ ಥರದ ಮೂಳೆಗಳಿಗೆ ಏಟಾಗಿ ಗಾಯಗಳನ್ನ ವಾಸಿ ಮಾಡ್ಬೋದು. ಹಾಂ, ಅವರು ಏನು ಡಾಕ್ಟರ್ ಇದೆ ಬದುಕುತ್ತಾ ಅಂತ ಹಿಂಗೆ ಅನ್ನೋರು. ಬಟ್ ನಮಗೂ ಮಧ್ಯೆ ಮಧ್ಯಕ್ಕೆ ಒಂದೊಂದು ಸರಿ ನೆಗೆಟಿವ್ ಫೀಡ್ ಬರೋದು, ಬಟ್ ಪಾಸಿಟಿವ್ ವೈಬ್ಸ್ ಇರ್ಬೇಕಂತಾರೆ ನೋಡಿ. ಒಂಥರ ಅದೇನೋ ಹೆಸರೇ ಅವನನ್ನು ಕಾಪಾಡ್ತೇನಪ್ಪ ಭೀಮಾ ಅಂತ.
ಭೀಮ
ಭೀಮಾ ಅಂದರೆ ಒಂಥರ ಅದೊಂದು ಒಳ್ಳೆ ಬಲಶಾಲಿ ಅಲ್ವಾ, ಕಾಪಾಡ್ತೇನೋ.
ಬಲಶಾಲಿ.
ಅದೇ ಥರ ಮಹಾರಾಷ್ಟ್ರ ಭೀಮಾ ಅಂತ ಒಂದು ಮಹಾರಾಷ್ಟ್ರದ ಆನೆ ಇದೆ ನಮಗೆ ಸರ್. ಅವನಿಗೆ ಈಗ 20 20 20 ಈಗ 20, ಈ ವರ್ಷ 21, ಹಾಂ 21 21 22.
ಇದನ್ನು ಕಾರ್ಯಾಚರಣೆಯಲ್ಲೇ ಸಿಕ್ಕಿದ್ದಾನೆ
ಹೌದು ಹೌದು, ಇಲ್ಲ ಇಲ್ಲ, ಮರಿ ಇದು ಭೀಮನ್ ಕಟ್ಟೆಯಲ್ಲಿ ಸಿಕ್ಕಿದ್ದು, ಮರಿ ಸಿಕ್ಕಿದ್ದು ಹೌದು.
ಮರಿ.
ಏನೂ ಇಲ್ಲ ಸರ್, ಚೆನ್ನಾಗಿದ್ದಾನೆ ದೇವ್ರ ದಯದಿಂದ. ಆಮೇಲೆ ದಸರಾಗೂ ಬಂದಿದ್ದಾನೆ.
ನಾವೆಲ್ಲದರಲ್ಲೂ ಕೇಳುವ ಒಂದು ಹೆಸರು ಅಭಿಮನ್ಯು ಅಂತ ಹೇಳಿ.
<laughs> ಅದಕ್ಕೆ ಅಭಿಮನ್ಯು ಅನ್ನೋದು ಅದು ಒಂಥರ ಅದಕ್ಕೆ ನಾನು ಸುಮಾರು ಅಭಿಮನ್ಯು ಹೇಳ್ಬೇಕು, ಅಭಿಮಾನದಿಂದ ಅಭಿಮನ್ಯನ್ರಿ ನೀವು ಅಂತೀನಿ ನಾನು.
ಸ್ಪೆಷಾಲಿಟಿ
ಸುಮಾರು ಜನರನ್ನು ಬದುಕಿಸಿದೆ ಸರ್. ಅದು ಪ್ರಾಕ್ಟೀಸ್ ಅಲ್ಲ, ಅದು ಪ್ರಾಕ್ಟೀಸ್ ಅಲ್ಲ. ಆನೆ ಒಂದೇ ಕೆಲಸ ಮಾಡಲ್ಲ ಸರ್. ಆನೆ ಜೊತೆ ಇರೋ ಮಾವುತ ಮತ್ತು ಆನೆ ಇವರಿಬ್ಬರದು ಸಂಬಂಧ ತಂದೆ ತಾಯಿ ಇದ್ದಂಗೆ, ಇಲ್ಲ ತಾಯಿ ಮಗನ ಸಂಬಂಧ, ಅಪ್ಪ ಮಗನ ಸಂಬಂಧ ಥರ ಅದು.
ಮಾವುತ.
ಆಮೇಲೆ ಅದರಲ್ಲಿ ನಾವು ನಿಂತು ನಾವು 24 ಗಂಟೆಯಲ್ಲಿ ನಾವು ಒಂದು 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 ಅರ್ಧ ಗಂಟೆ ಮಾತ್ರ ಯಾವಾಗಾದ್ರೂ ಹೋಗಿ ನೋಡ್ಬೋದು. 24 ಗಂಟೆ ಜೊತೆಲಿ ಇರ್ತಾರೆ. ಇವನ್ ತಂದೆ ತಾಯಿನೂ 24 ಗಂಟೆ ಜೊತೆಲಿ ಇರಲ್ಲ. ಬಟ್ ಆನೆ ಮಾವುತ 24ಅಲ್ಲಿ ಮ್ಯಾಕ್ಸಿಮಮ್ ಅಂದ್ರೆ 2-3 ಅವರ್ಸ್ ಮಾತ್ರ ಮಿಸ್ ಆಗ್ಬೋದು. ಎಲ್ಲ ಜೊತೆಲೇ ಇರ್ಬೇಕು ಅವರು. ಆ ಅಟ್ಯಾಚ್ಮೆಂಟ್ ಇದೆ ನೋಡಿ, ಆ ಅಟ್ಯಾಚ್ಮೆಂಟ್ ಜೊತೆಗೆ ಕಮಾಂಡು, ಆ ಕಮ್ಯಾಂಡ್ ಇದೆಯಲ್ಲ, ಈ ಸಣ್ಣಪ್ಪ ವಸಂತನ ತಂದೆ ಸಣ್ಣಪ್ಪ ಇದ್ರಲ್ಲ, ಅವ್ರ ಕಮ್ಯಾಂಡು ಅದು ಕಂಟಿನ್ಯೂ ಆಗಿ ವಸಂತ ಅದನ್ನು ಸಿಕ್ಕ ಗ್ರ್ಯಾಬ್ ಮಾಡ್ಕೊಂಡ್ಬಿಟ್ಟ ನೋಡಿ. ಮಾಸ್ಟ್ರು ಎಷ್ಟೇ ಸ್ಟ್ಯಾಂಡರ್ಡ್ ಇರಲಿ, ಅವ್ರ ಸ್ಟೂಡೆಂಟ್ ಸ್ಟ್ಯಾಂಡರ್ಡ್ ಆಗಿಬಿಟ್ಟ ಅಂದರೆ ಮೇಷ್ಟ್ರು ಗ್ರೇಟ್ ಅಂತೆ ಆ ಥರ. ಅಲ್ಲ, ನನಗೆ ಅವ್ರದ್ದು ಜಾಸ್ತಿ ಸಣ್ಣಪ್ಪ ಅವ್ರು ಬಂದು 2 ಸರಿ ನೋಡಿದ್ದೀನಿ. ಅಲ್ಲ, ಅವ್ರಿಗೆ ಒಂದು ನನಗೆ ಮೂರ್ಕಲ್ಲಲ್ಲಿ ನನಗೆ ಪರಿಚಯ ಅಷ್ಟೇ ಅವರು ಸಣ್ಣಪ್ಪ. ಬಟ್ ವಸಂತ ಅವನು ಸಣ್ಣ ಹುಡುಗ ಇದ್ದಾಗಿಂದ ನೋಡಿದ್ದೀನಿ.